ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರು ಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಡಿಫ್ರೆಂಡ್ಸ್ ಟುಡೇ ವಿ ಹ್ಯಾವ್ ಲಿಸ್ಟೆಡ್ ಥರ್ಟಿ ಬೈ ಫಾರ್ಟಿ ಏಕಾತ ಸೈಟ್ ನಿಯರ್ ಕೆಂಗೇರಿ ಲೆಟ್ಸ್ ರಿವ್ಯೂ ದಿಸ್ ಪ್ರಾಪರ್ಟಿ ಲೆಟ್ಸ್ ಚೆಕ್ಔಟ್ ದ ಲೊಕ್ಯಾಲಿಟಿ ದ ಡೆವಲಪ್ಮೆಂಟ್ ಆ್ಯಂಡ್ ಲೆಟ್ಸ್ ಡಿಸ್ಕಸ್ ದ ಪ್ರೈಸಿಂಗ್ ಮೂವತ್ತಕ್ಕೆ ನಲವತ್ತು ಥರ್ಟಿ ಬೈ ಫೋರ್ಟಿ ಇರುವಂತಹ ಈ ವೆಸ್ಟ್ ಫೇಸಿಂಗ್ ಸೈಟು ಕೆಂಗೇರಿ ಕೋಡಿಪಾಳ್ಯದಲ್ಲಿದೆ ಮೈಸೂರು ರೋಡಿಂದ ಟೂ ಕಿಲೋಮೀಟರ್ಸ್ ಆ್ಯಂಡ್ ಬಸ್ ಸ್ಟ್ಯಾಂಡ್ ಹಾಗೂ ಮೆಟ್ರೋ ಸ್ಟೇಷನಿಂದ ಜಸ್ಟ್ ಟೂ ಪಾಯಿಂಟ್ ಏಯ್ಟ್ ಕಿಲೋಮೀಟರ್ಸ್ ದೂರದಲ್ಲಿದೆ ಯು ಕ್ಯಾನ್ ರೀಚ್ ಕೆಂಗೇರಿ ಬಸ್ ಟರ್ಮಿನಲ್ ಮೆಟ್ರೋ ಸ್ಟೇಷನ್ ವಿದಿನ್ ಫೈವ್ ಟು ಟೆನ್ ಮಿನಿಟ್ಸ್ ಏ ಹಾತ ವೆಸ್ಟ್ ಫೇಸಿಂಗ್ ಯು ಕ್ಯಾನ್ ಔಟ್ ದ ಲೊಕ್ಯಾಲಿಟಿ ವೈಡ್ ರೋಡ್ ಇದೆ ಸಾಕಷ್ಟು ಮನೆಗಳು ಬಂದಿದ್ದಾವೆ ಪೀಸ್ಫುಲ್ ಲೇಔಟ್ ವಿತ್ ಏ ಖಾತಾ ದ ಕೋಟಿಂಗ್ ಪ್ರೈಸ್ ಇಸ್ ಸೆವೆನ್ ಥೌಸಂಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ವೆರಿ ಕಾಂಪಿಟೇಟಿವ್ ಪ್ರೈಸ್ ಗಿವನ್ ದ ಮಾರ್ಕೆಟ್ ರೇಟ್ಸ್ ಸರೌಂಡಿಂಗ್ ಏರಿಯಾದಲ್ಲಿ ಏಳು ಸಾವಿರ ರೂಪಾಯಿ ಚದರಡಿಗೆ ಒಂದು ಒಳ್ಳೆಯ ರೇಟ್ ಆಗಿದ್ದು ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ನ ಶೆಡ್ಯೂಲ್ ಮಾಡಬೇಕು ಅಂತ ಹೇಳಿದರೆ ಕಾಂಟ್ಯಾಕ್ಟ್ ಮಾಡಿ ನಂಬರ್ಸ್ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೇವೆ ದ ಪ್ರಾಪರ್ಟಿ ಗುರು ಜೊತೆ ಕನೆಕ್ಟ್ ಮಾಡಿ ಹಾಗೂ ನಿಮ್ಮ ಯಾವುದೇ ರೀತಿಯ ರಿಯಲ್ ಎಸ್ಟೇಟ್ ರಿಕ್ವೈರ್ಮೆಂಟ್ಸ್ ಇದ್ದರೆ ಡಿಸ್ಕಸ್ ಮಾಡಿ If you have a property to sell or if you have any requirement, contact us, discuss them with us, and we will help you find the solution. Thank you. Have a nice day.